ನಮಸ್ಕಾರ. ವಿಜಯಜ್ಯೋತಿ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಶ್ರೀರಾಮಚಂದ್ರ ಅವರ ಮಾರ್ಗದರ್ಶನದಲ್ಲಿ, ನಿರ್ಮಾಣದಲ್ಲಿ, ಕಲ್ಪನೆಯಲ್ಲಿ ಹಾಗೂ ಬಂಡ್ಲಳ್ಳಿ ವಿಜಯಕುಮಾರ್ ಅವರ ನಿರ್ದೇಶನ ಮತ್ತು ಸಮನ್ವಯದಲ್ಲಿ ಇದೇ ನವೆಂಬರ್ 18ರಂದು ಆಯೋಜಿಸಿರುವ ವಿಜಯಜ್ಯೋತಿ ಗಾನವೈಭವ ಕಾರ್ಯಕ್ರಮ 1166 ಗಾಯಕರಿಂದ ಸಮೂಹ ಗಾಯನ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂಥೇಳಿ ನಾನು ಆಶಿಸ್ತಾ, ಇದೊಂದು ವಿಶೇಷ ಕಾರ್ಯಕ್ರಮ. ಈ ಥರ ವಿಶೇಷ ಕಾರ್ಯಕ್ರಮ ಬಹಳ ವಿರಳ. ಇಂಥ ವಿರಳದಲ್ಲಿ ವಿರಳ ಇರತಕ್ಕಂಥ ಕಾರ್ಯಕ್ರಮವನ್ನು, ಅದರಲ್ಲೂ Asia Book of Record, India Book of Record ಹಾಗೂ ಗ್ಲೋಬಲ್ ಬುಕ್ ಆಫ್ ರೆಕಾರ್ಡನ್ನು ಮಾಡಿ ಸಾಧನೆ ಮಾಡೋಕ್ಕೆ ಹೊರಟಿರ್ತಕ್ಕಂಥ ನಮ್ಮ ವಿಜಯಜ್ಯೋತಿ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಿಗೆ ಶುಭ ಹಾರೈಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲ ಸ್ನೇಹಿತರಲ್ಲಿ ನಾನು ಮನವಿ ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ, ಇಂಥ ಕಾರ್ಯಕ್ರಮಗಳನ್ನು ಕಣ್ಣು ತುಂಬಿ ಆನಂದಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಈ ಭಾಗದ ಪೋಷಕ ಬಂಧುಗಳಲ್ಲೂ ಸಹ ನಾನು ಮನವಿ ಮಾಡ್ತೇನೆ. ಇಂಥ ಕಾರ್ಯಕ್ರಮಗಳಿಗೆ ನಿಮ್ಮ ಆಯೋಜಕರಿಗೆ ಆಶ್ರಯಿಸುವುದು ಅಥವಾ ಕಾರ್ಯಕ್ರಮಕ್ಕೆ ಸಹಕರಿಸುವುದು ಬಹಳ ಮುಖ್ಯ. ನಿಮ್ಮ ಮಕ್ಕಳ ಭವಿಷ್ಯ ಒಂದು ಯಶಸ್ವಿಯಾಗಲಿ ಈ ಶಾಲೆಯಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.